ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಕಾವಿದ್ದ ಕಾಯವು ಕರಗಿ ಸೊರಗುವುದು, ಇಂಪಿದ್ದ ಗೇಯವು ನಡುಗಿ ಸೊಲ್ಲಡಗುವುದು, ಏನಾದರೂ ಮಾಯೆ ಬಿಡದೆ ಕಾಡುವುದು, ಈ ಬಂಧ ಬಿಡಿಸು ಬಾ ನಡೆಸು ಬಾ ಗುರುವೇ. ನಾಸಿಕ್ ಜಿಲ್ಲೆ ಮಾಲಗಾಂವ್ನಲ್ಲಿ ವೃದ್ಧ ವೃತ್ತಿಯಲ್ಲಿ ನಿರತ ಆ ಆಧುನಿಕ ವೈದ್ಯ ಬೇಕಾದಷ್ಟು ವೈದ್ಯ ಮಿತ್ರರುಗಳ ತಂಡದೊಂದಿಗೆ ಸಂಪರ್ಕವಿದ್ದಾತ. ಆದರೆ ಅವನ ವೃತ್ತಿಗೆ ಔಷಧಿಗಳಿಗೆ ದೊಡ್ಡ ಸವಾಲಾಗಿ ಕಾಡಿದ್ದು ಸೋದರಳಿಯನ ಒಂದು ಬಗೆಯ ಕ್ಷಯರೋಗ. ಆ ಸೋದರಳಿಯ ಇನ್ನೂ ಎಳೆಯ ಪ್ರಾಯದ ಹುಡುಗನಾದರೂ ರೋಗದಿಂದ ಶರೀರ ಜೀರ್ಣವಾಗಿ ಐವತ್ತರ ಮುದಿಯನಂತೆ ಕಾಣುತ್ತಿದ್ದ. ಗಂಟಲ ನರಗಳೇ ಹರಿದು ಬರುವಂತಹ ಕೆಮ್ಮು ಶುರುವಾದರೆ ಸದ್ಯಕ್ಕಂತೂ ನಿಲ್ಲುತ್ತಲೇ ಇರಲಿಲ್ಲ. ಮಿತ್ರ ಬಳಗ ಶಸ್ತ್ರಚಿಕಿತ್ಸೆಯ ಅಗತ್ಯವಿದೆ ಎಂದಾಗ ಅದನ್ನೂ ಮಾಡಿಸಿದ. ಪರಿಣಾಮ ಮಾತ್ರ ಶೂನ್ಯ. ಮನುಷ್ಯ ಪ್ರಯತ್ನಗಳೆಲ್ಲ ಮುಗಿದ ನಂತರ ಕೈಚೆಲ್ಲಿ ಕುಳಿತಿತು ಕುಟುಂಬ ವರ್ಗ. ಆ ಹುಡುಗನ ತಂದೆ ತಾಯಿಗಳಿಗೀಗ ಉಳಿದಿದೊಂದೇ ಮಾರ್ಗ, ದೈವ ಸಹಾಯದ ಮೊರೆ ಹೋಗುವುದು. ಈ ನಡುವೆ ಸಾಯಿಬಾಬಾರವರಲ್ಲಿ ಇದಕ್ಕೆ ಪರಿಹಾರ ಬಿಟ್ಟರೆ ಬೇರೆಲ್ಲೂ ಇಲ್ಲ ಎಂದರು ಕೆಲ ನಿಷ್ಠಾವಂತರು. ಇಂತಹ ದುಸ್ಸಾಧ್ಯವಾದ ಕಾರ್ಯವೂ ಅವರ ದೃಷ್ಟಿ ಮಾತ್ರದಿಂದ ಸುಲಭ ಸಾಧ್ಯವಾಗುತ್ತದೆಂಬ ಸುದ್ದಿ ಇವರಲ್ಲಿ ಚೇತನ ತುಂಬಿತು. ಸರಿ ತಿರುವ ಹುಡುಗನೊಂದಿಗೆ ಶಿರಡಿಯ ದ್ವಾರಕಾಮಾಯಿಯ ಮೆಟ್ಟಿಲು ಹತ್ತಿದರು ಆ ಸೋತ ಪರಿವಾರ. ಹುಡುಗನನ್ನೆತ್ತಿ ಸಾಯಿಯ ಚರಣಗಳಲ್ಲಿ ಬೀಳಿಸಿದರು. ತ್ರಾಣವಿಲ್ಲದ ನಿರ್ಜೀವ ಕಣ್ಣುಗಳಿಂದ ನೋಡಿದ ಆ ಬಡಪಾಯಿ ಬಾಲಕ ಸಾಯಿಯ ಪದ್ಮಪಾದಗಳನ್ನು ತಾಯಿ ತಂದೆ ವಿನೀತರಾಗಿ ಭಿನ್ನೈಸಿಕೊಂಡರು. ಹೇ ದೇವ, ಸಂಕಟ ವಿಮೋಚನ ಸ್ವಾಮಿ, ನಿಮ್ಮ ಮಹಿಮೆ ಕೇಳಿ ನಿಮ್ಮಲ್ಲೇ ವಿಶ್ವಾಸವಿರಿಸಿ ಬಂದಿದ್ದೇವೆ. ನಮ್ಮ ಮೇಲೆ ದಯತೋರು ತಂದೆ. ನೋಡು ಈ ಕಂದನನ್ನ, ರೋಗ ಮುತ್ತಿ ಹಾಸಿಗೆಗೆ ಅಂಟಿದ್ದಾನೆ, ನೀವೇ ರಕ್ಷಿಸಬೇಕು, ಕೈ ಬಿಡಬೇಡ ತಂದೆ. ದಯನೀಯ ಪ್ರಾರ್ಥನೆ ನೋವಿನ ಕಂಬನಿಗೆ ಬೆಣ್ಣೆಯಂತೆ ಕರಗಿತು ಬಾಬಾರವರ ಮನ. ನೆನೆದು ನೆನೆದು ಸಲಾಕೆಯಂತಾಗಿದ್ದ ಬಾಲಕನನ್ನ ಕಂಡರು ಬಾಬಾ. ಅವನ ಹೆತ್ತವರೆಡೆಗೆ ತಿರುಗಿ ಬಾಬಾ ಅಚಲ ದನಿಯಲ್ಲಿ ಸ್ಪಷ್ಟವಾಗಿ ಹೇಳುತ್ತಾರೆ, ಈ ಮಸೀದಿಯ ಮೆಟ್ಟಿಲನ್ನ ಯಾರು ಹತ್ತಿ ಬರುತ್ತಾರೋ ಅಂತಹವರ ಸಂಕಟ ಸಂಕಟ ದುಃಖ ಕೊನೆಗಾಲದ ತನಕವೂ ಶಮನವಾಗಿ ಹೋಗುತ್ತದೆ, ತಿಳಿಯಿತೆ ಎನ್ನುತ್ತಾ ಚೂರು ವಿಭೂತಿಯನ್ನ ಕೈಗಿಟ್ಟು ಬಾಲಕನ ರೋಗಗ್ರಸ್ತ ಶರೀರಕ್ಕೆ ಲೇಪಿಸಲು ಆದೇಶ ನೀಡ್ತಾರೆ. ಆ ಆಶ್ವಾಸನೆ ತುಂಬಿದ ದನಿ ಹಿತವಾಗಿತ್ತು. ಈಶ್ವರನ ಮೇಲೆ ನಂಬಿಕೆ ಕಳೆದುಕೊಳ್ಳಬಾರದು. ಇನ್ನೊಂದು ವಾರದಷ್ಟೇ ಈ ಪೀಡೆಯ ಅವಧಿ, ಏಳು ದಿನಗಳ ನಂತರ ಪೂರ್ಣ ಗುಣಮುಖವಾಗುತ್ತದೆ, ಸಂಶಯ ಬೇಡ. ಇದನ್ನ ಶಿಥಿಲವಾದ ಮಸೀದಿ ಎಂದೆಣಿಸಬೇಡಿ. ಇವಳು ಸಾಕ್ಷಾತ್ ದ್ವಾರಕಾವತಿ ಮಾತೆ, ಪುಣ್ಯ ದೇವತೆ. ಈ ಪುಣ್ಯ ಮಂದಿರದ ಮೆಟ್ಟಿಲುಗಳನ್ನೇರಿ ಬಂದವರ ಕಷ್ಟ ಅಂತ್ಯವಾದಂತೆಯೇ ಸರಿ. ಆ ಹೆತ್ತ ಕರುಳು ಕೊಂಚ ತಣ್ಣಗಾಯಿತು. ಬಾಲಕನನ್ನ ಬಾಬಾರವರೆದುರು ಪ್ರಯಾಸಪಟ್ಟು ಕುಳ್ಳಿರಿಸಲಾಯಿತು. ಕೆಮ್ಮು ತಡೆಯಾಯಿತು. ಬಾಯಿಗೆ ಬಟ್ಟೆಯೊತ್ತಿ ಕಷ್ಟಪಟ್ಟು ಕುಳಿತ ಬಾಲಕ ಬಾ ವರ ನೀಡುವ ದೇವತೆಯಂತೆ ಬಳಿ ಬಂದು ಆತನ ಜೀರ್ಣ ಶರೀರದ ಮೇಲೆ ಹಿತವಾಗಿ ಕೈಯಾಡಿಸಿದರು. ಆ ದಿವ್ಯ ವರದ ಹಸ್ತಗಳ ಸ್ಪರ್ಶ ಪಡೆದ ಬಾಲಕನಲ್ಲಿ ನವಚೈತನ್ಯದ ಸೆಲೆಯೊಡೆಯಿತು. ಅವರ ದಯಾಪೂರ್ಣ ದೃಷ್ಟಿ ಬಿದ್ದೊಡನೆ ಜರ್ಜರಿತ ದೇಹದಲ್ಲಿ ಜೀವ ಸಂಚಾರವಾದ ಮಿಂಚು ಹರಿದಾಡಿತು. ಈ ಬಾಲಕನ ಕೆಟ್ಟ ಕೆಮ್ಮು ಇಳಿಮುಖವಾಯಿತು. ತಾಯಿ ತಂದೆಯರ ಆನಂದಕ್ಕೆ ಪಾರವೆಲ್ಲಿಂದ?
ಒಂದು ವಾರದವರೆಗೂ ಅಲ್ಲಿ ತಂಗುವ ಅವರುಗಳು ಸತತ ಭಕ್ತಿಯಿಂದ ಬಾಬಾರವರನ್ನ ನೆನೆದರು, ಪೂಜಿಸಿದರು. ಹುಡುಗನಿಗೆ ಎಡಬಿಡದೆ ವಿಭೂತಿಯ ಲೇಪನವನ್ನ ಮಾಡಿದರು. ಒಂದು ವಾರದಲ್ಲಿ ಆ ಹುಡುಗನ ಮುಖ ಚೆಹರೆಯೇ ಬದಲಾಯಿತು. ಆರೋಗ್ಯದ ಕಳೆ ಹೊತ್ತ ಬಾಲಕ ಮರುಹುಟ್ಟು ಪಡೆದ. ಮಾತಾಪಿತರೊಂದಿಗೆ ಮಸೀದಿಗೆ ಬಂದ ಬಾಲಕ ಸಾಮಾನ್ಯವ ಎಲ್ಲರಂತೆ ಸಾಮಾನ್ಯನಾಗಿದ್ದ. ಬಾಬಾರವರ ಆಶೀರ್ವಾದದೊಂದಿಗೆ ಸಂತಸದ ಹೊನಲಿನಲ್ಲಿ ತೇಲಿ ಹೋಯಿತು ಆ ಪುಟ್ಟ ಸಂಸಾರ. ಈಗ ನಿಜವಾಗಿ ಯಕ್ಷ ಪ್ರಶ್ನೆ ಎದುರಾದದ್ದು ಬಾಲಕನ ಮಾವ ವೈದ್ಯ ಮಹಾಶಯನಿಗೆ. ಹುಡುಗನ ಸ್ಥಿತಿ ಅವನ ಲೆಕ್ಕದ ಪ್ರಕಾರ ಈಗಾಗಲೇ ಗಂಭೀರವಾಗಬೇಕಿತ್ತು. ಮನೆಗೆ ಭೇಟಿ ಮಾಡಲು ಬಂದಾಗ ಕಂಡ ದೃಶ್ಯವೇ ಬೇರೆ. ವಿಲವಿಲನೆ ಒದ್ದಾಡುತ್ತಿದ್ದ ಹುಡುಗ ಗೆಲುವಿನ ಗಮ್ಮತ್ತಿನ ಮತ್ತಲ್ಲಿ ತೇಲಾಡುತ್ತಿದ್ದಾನೆ. ಮನೆಯವರು ಬಾಬಾರವರ ಮಹಿಮೆಯನ್ನ ಬಾಯಿ ತುಂಬ ಹೊಗಳುತ್ತಿದ್ದಾರೆ. ಮಾತು ಮಾತಿಗೂ ಕಣ್ಮುಚ್ಚಿ ಕೈ ಮುಗಿದು ತನ್ಮಯರಾಗುತ್ತಿದ್ದಾರೆ. ಬಾಬಾರವರ ವಿಭೂತಿ ಮಹಿಮೆಯನ್ನ ಕೊಂಡಾಡುತ್ತಿದ್ದಾರೆ. ವೈದ್ಯನ ಮಿದುಳು ಬಿಸಿಯಾಯಿತೇ ವಿನಃ ತಕ್ಕ ಸಮಾಧಾನವಾಗಲಿಲ್ಲ. ಎಷ್ಟಾದರೂ ಸಾತ್ವಿಕ ವಾತಾವರಣದಲ್ಲಿ ಬೆಳೆದವನಲ್ಲವೇ, ದೇವರ ಮಹಿಮೆಯೂ ಇರಬಹುದು ಎಂದುಕೊಂಡ ಒಳಒಳಗೆ. ಎಷ್ಟೆಲ್ಲ ಚಮತ್ಕಾರವೆಸಗಿದ ಆ ಬಾಬಾ ಯಾರಿರಬಹುದು, ಹೇಗಿರಬಹುದು? ಬಹುಶಃ ಧುರೀಣ ಸಂತನೇ ಇರಬೇಕು. ಒಮ್ಮೆ ಅವರನ್ನು ಕಂಡು ಬರಬೇಕೆಂಬ ಅಭಿಲಾಷೆ ಅವನ ಮನದಲ್ಲಿ ಸ್ಫುರಿಸಿತು. ಕಾರ್ಯನಿಮಿತ್ತ ಬೊಂಬಾಯಿಗೆ ಹೋಗಬೇಕಿತ್ತು. ದಾರಿಯಲ್ಲಿ ಶಿರಡಿ ಇಳಿಯಬೇಕೆಂಬ ನಿರ್ಣಯ ತೆಗೆದುಕೊಂಡು ಹೊರಟ. ಆದರೆ ಮನಮಾಡ್ ಮಾಲೇಗಾಂವ್ನ ಸಮೀಪ ಅವನಿಗೆ ಗ್ರಹಚಾರಕ್ಕೆ ಕೆಟ್ಟ ಜನರ ಸಂಪರ್ಕವಾಯಿತು. ತನ್ನ ಉದ್ದೇಶ ತಿಳಿಸಿದ ವೈದ್ಯನ ಮನ ಕದಡುವಂತಹ ದುರ್ವರ್ಚನಗಳ ಮಳೆಯಲ್ಲಿ ಅವನನ್ನ ತೊಯಿಸಿಬಿಟ್ಟರು. ಆ ಜನ ವೈದ್ಯನನ್ನ, ಅಲ್ಲ ಸ್ವಾಮಿ, ವೈದ್ಯನೆನ್ನುತ್ತೀರಾ? ಇಷ್ಟೆಲ್ಲ ಓದಿಕೊಂಡು ವಿದ್ಯಾವಂತರಾದವರು ಬೂದಿ ಬಾಬಾನನ್ನ ನಂಬುವುದೇ? ಹೋಗಿ ಹೋಗಿ, ನೀವು ಮೊದಲೇ ನೀಡಿದ್ದ ಉಪಚಾರವೇ ತಡವಾಗಿ ಪ್ರಭಾವ ಬೀರಿದೆ ಆ ಬಾಲಕನಿಗೆ. ಕಾಗೆ ಕೂರುವುದಕ್ಕೂ ಟೊಂಗೆ ಮುರಿಯುವುದಕ್ಕೂ ಸರಿ ಹೋಗಿದೆ ಅಷ್ಟೇ. ಅದಕ್ಕೆ ಇಷ್ಟು ಬಣ್ಣ ಹಚ್ಚಿದ್ದಾರೆ ಅಷ್ಟೇ. ಬಾಬಾ ಕೊಡುವ ಬೂದಿಯಲ್ಲಿ ರೋಗ ಗುಣವಾದರೆ ಮತ್ತೇನು ಕಮ್ಮಿ? ಜಗತ್ತಿನಲ್ಲಿ ರೋಗಗಳೇ ಇಲ್ಲವಾಗಿಸಬಹುದಪ್ಪ. ಮತ್ತೊಬ್ಬನು ಅಂತಾನೆ, ಆ ಬಾಬನಿಗೆ ಶಿಷ್ಯರ ಒಂದು ಗುಂಪೇ ಇದೆ, ಬಾಬಾರವರಿಂದ ದಕ್ಷಿಣೆಯ ಆಸೆಗೋಸ್ಕರ ಈ ರೀತಿ ಪ್ರಚಾರವನ್ನ ಮಾಡ್ತಾ ಇದ್ದಾರಷ್ಟೇ ಅಂತ ಹೇಳಿ ಅವರು ಕೂಡ ಅವನ ಮನಸ್ಸಲ್ಲಿ ಕೆಟ್ಟದನ್ನ ತುಂಬ್ತಾರೆ. ಅವನ್ನ ಕೇಳಿಸಿಕೊಂಡ ವೈದ್ಯನ ಮನಸ್ಸು ಈಗ ಚಂಚಲವಾಯಿತು. ವಿದ್ಯಾವಂತನಾದ ತಾನು ಇಂತಹ ಮೂಢನಂಬಿಕೆ, ಬೂದಿ ಭಸ್ಮ ಅಂತೆಲ್ಲ ನಂಬಿಕೊಂಡು ಹೊರಟೆನಲ್ಲ, ತನಗೇನು ಮಂಕು ಕವಿತೋ? ನಿಜವಾಗಿ ಈ ದುರ್ಜನ ಸಮೂಹ ಇಹಕ್ಕೂ ಪರಕ್ಕೂ ಸಲ್ಲದ ಪಾಪಿಗಳ ಪೀಳಿಗೆ. ತಮ್ಮನ್ನ ಬುದ್ಧಿಜೀವಿಗಳೆಂದು ತಿಳಿದುಕೊಂಡಿರುವ ಅರೆ ಹುಚ್ಚರು. ಕಂಡ ಕಂಡಲ್ಲಿ ತಿಂದು ಕಂಡ ಕಂಡವರ ಜೇಬಿಗೆ ಕೈ ಇಕ್ಕುತ್ತಾ ಮನ ಬಂದಂತೆ ನಾಲಿಗೆ ಹರಿಯ ಬಿಡುವ ಎಡಬಿಡಂಗಿಗಳು. ಚಾಡಿಕೋರರಿಗೆ ಊರೆಲ್ಲ ನೆಂಟರಂತೆ. ಹಾಗೆ ಇವರ ರಸವತ್ತಾದ ಸುಳ್ಳು ಜಳ್ಳು ಮಾತಿಗೆ, ಮಾತು ಕುಚೇಷ್ಟೆಗಳಿಗೆ ಸುಲಭವಾಗಿ ಬಲಿ ಬೀಳುತ್ತಿದ್ದರು ಜನ. ಈ ವೈದ್ಯನು ಕೂಡ ಅಂಥವರಲ್ಲೊಬ್ಬನಾದ. ಸಂಪೂರ್ಣವಾಗಿ ಮುಳುಗಿ ಹೋದಾಗಲೇ ಇಂತಹ ಅಪಾಯಕಾರಿ ವಿಷಜಂತುಗಳ ಮಾತಿನಿಂದಾದ ಹಾನಿಯ ಅರಿವಾಗುತ್ತಿದ್ದುದು ಜನರಿಗೆ. ದುಷ್ಟರ ಪ್ರಭಾವಕ್ಕೆ ಬಹಳ ಹೊತ್ತು ಹಿಡಿಯುವುದಿಲ್ಲ. ವೈದ್ಯ ಶಿರಡಿಗೆ ಹೋಗುವ ಯೋಚನೆ ಬಿಟ್ಟು ಸೀದಾ ಬೊಂಬಾಯಲ್ಲೇ ಇಳಿದ. ಸಾಕಷ್ಟು ರಜೆ ಪಡೆದು ಹೊರಟ ಅವನ ಯೋಜನೆ ಆಲಿಬಾಗ್ನಲ್ಲಿ ಆರಾಮಾಗಿ ವಿಶ್ರಾಂತಿ ಪಡೆಯುತ್ತಾ ಕಾಲಹರಣ ಮಾಡುವುದು ಅನ್ನುವುದಾಗಿತ್ತು. ಆದರೆ ಆ ಯೋಜನೆ ಫಲಿಸುವಂತೆ ಕಾಣಲಿಲ್ಲ. ಬೊಂಬಾಯಿಯಲ್ಲಿ ಸುಖವಾಗಿ ಉಂಡು ಮಲಗಿದರೆ ಕಣ್ಣಿಗೆ ನಿದ್ರೆಯೇ ಹತ್ತಲಿಲ್ಲ. ಕತ್ತಲೆಯ ನೀರವತೆಯಲ್ಲಿ ಎಲ್ಲಿಂದಲೋ ತೇಲಿ ಬರುವ ಗಂಧರ್ವ ಸ್ವರ ಮೃದುವಾಗಿ ಕೇಳುತ್ತಿದೆ. ನನ್ನ ಮೇಲೆ ಈಗಲೂ ವಿಶ್ವಾಸವಿಲ್ಲವೇ ನಿನಗೆ? ಸತತ ಮೂರು ದಿನಗಳು ಇದೇ ಮರುಕಳಿಸಿತು. ಆ ಗಂಧರ್ವ ದನಿಯ ನವಿರಾದ ಆಕ್ಷೇಪಕ್ಕೆ ಸೋತು ಬಿಟ್ಟ ವೈದ್ಯ, ಯಾರಿದು, ಯಾರಾಗಿರಬಹುದು? ಹೆದರಿಸುವ ದನಿಯಲ್ಲ, ಅಂಜಿಕೆಯಾಗುತ್ತಿಲ್ಲ, ಬದಲಿಗೆ ಅದೇನೋ ಸೆಳೆತ ಉಂಟಾಗುತ್ತಿದೆ. ಏಕೆ, ಯಾಕೆ? ಆ ಘಾತುಕರು ಎರಚಿದ ಹುಣ್ಣು ಕಣ್ಣಿಂದ ಇಳಿದು ದೃಷ್ಟಿ ಶುಭ್ರವಾಯಿತು. ವೈದ್ಯನಿಗೆ ಅಂತರಾಳದ ಕರೆಗೆ ಓಗೊಟ್ಟ ವೈದ್ಯ ಶಿರಡಿಯ ದಿಕ್ಕಿಗೆ ತಿರುಗಿದ. ಆದರೆ ಅಲ್ಲಿ ಇನ್ನೊಂದು ತಡೆಗೋಡೆ ಎದ್ದಿತು. ಅವನ ಮಿತ್ರನ ಮಗ ಸಾಂಕ್ರಾಮಿಕ ಜ್ವರದಿಂದ ಕಂಗೆಟ್ಟು ನೆಲ ಹಿಡಿದ. ಮೈ ಬಿಸಿ ಏರುತ್ತಾ ಏರುತ್ತಾ ದೇಹ ತಾಪದಿಂದ ಕುದಿಯತೊಡಗಿತು. ಸ್ನೇಹಿತ ಮಗನನ್ನ ಈ ಅವಸ್ಥೆಯಲ್ಲಿ ಕಂಡು ಕಂಡು ಬಿಟ್ಟು ಹೋಗುವುದೇ? ಬಹುಶಃ ಶಿರಡಿಗೆ ಸದ್ಯಕ್ಕೆ ಹೋಗಲು ಅವಕಾಶ ದೊರಕದೇನೋ. ವೈದ್ಯರಿಗೆ ಅಕಾರಣವಾದ ವ್ಯಾಕುಲ ಅಶಾಂತಿ ಮನದಲ್ಲೇ. ಬಾಬಾರವರಿಗೆ ಒಂದು ಪರೀಕ್ಷೆ ನಡೆಸುವ ಉಪಾಯ ಅವನದು. ಒಂದು ವೇಳೆ ಈ ಹುಡುಗನಿಗಿಂದು ಜ್ವರ ಇಳಿದರೆ ನಾಳೆಯೇ ಶಿರಡಿಗೆ ಬಂದು ಬಿಡುತ್ತೇನೆಂದುಕೊಂಡ. ಸ್ವಲ್ಪ ಹೊತ್ತಿನಲ್ಲೇ ಜ್ವರದ ಉಬ್ಬರ ಇಳಿಯತೊಡಗಿತು. ಹುಡುಗ ಬೆವರಿನಿಂದ ತೊಯ್ದು ಗಂಜಿ ದಕ್ಕಿತು. ಕಣ್ಣುಗಳಲ್ಲಿ ಜೀವಕಳೆ ಮೂಡಿತು. ಅವನು ಎದ್ದು ಓಡಾಡಲು ಶುರು ಮಾಡಿದ. ವೈದ್ಯನ ಬಳಿ ಈಗ ಯಾವುದೇ ಸಂಶಯದ ಕ್ರಿಮಿ ಕೆಲಸ ಮಾಡಲಿಲ್ಲ. ಮರುದಿನವೇ ದ್ವಾರಕಾಮಾಯಿಯಲ್ಲಿದ್ದ ವೈದ್ಯ. ಆತನ ಸಂಸ್ಕಾರವಂತ ಗುಣ ಅಲ್ಲಿ ವೃದ್ಧಿಯಾಯಿತು. ಕಣ್ಣಾರೆ ಅಲ್ಲಿಯ ಚಮತ್ಕಾರಗಳನ್ನು ಕಂಡ ವೈದ್ಯ ತನ್ನ ವಿಜ್ಞಾನದ ಕುತರ್ಕ ಬದಿಗಿಟ್ಟು ಧರ್ಮರಕ್ಷಕ ಬಾಬಾರವರ ದಾಸತ್ವವನ್ನ ಮನದಲ್ಲಿ ಸ್ವೀಕರಿಸಿ ಉದಿ ಪಡೆದು ಹಿಂದಿರುಗಿದ. ಅವನ ಜೀವನದಲ್ಲಿ ಅಗಾಧವಾದ ಬದಲಾವಣೆಯ ಜೊತೆಗೆ ಪದೋನ್ನತಿಯೂ ಆಗುತ್ತದೆ. ಕಾಲಾಂತರದಲ್ಲಿ ಬಿಜಾಪುರಕ್ಕೆ ವರ್ಗವಾಗುತ್ತದೆ. ಸೋದರಳಿಯನ ರೋಗ ಕ್ರಿಮಿಗಳು ವೈದ್ಯನ ಶಂಕಾರೋಗ ವಿದ್ಯಾ ಮದವನ್ನ ತಿಂದು ಚೊಕ್ಕಟ ಮಾಡಿದ್ದವು. ಆತ ಜೀವಮಾನವೆಲ್ಲ ಪ್ರಾಣಕ್ಕೆ ಮಿಗಿಲಾಗಿ ಪ್ರೀತಿಸುತ್ತಿದ್ದು ಸಾಯಿ ಚರಣಗಳನ್ನು. ವಿಷಯ, ವ್ಯಕ್ತಿ, ವಸ್ತುಗಳ ಗೆಲುವಿಗಿಂತ ಮನಸ್ಸಿನ ಗೆಲುವು ಮುಖ್ಯ. ಮನೋರಂಜನೆಯಿಂದಲೇ ಮಹಾಶಾಂತಿ ಪ್ರಾಪ್ತಿ. ಜೀವನ ಸಂಗ್ರಾಮದಲ್ಲಿ ವಿಜಯಿಯಾದ. ಕೇಳಿದ್ರಲ್ಲ ಸ್ನೇಹಿತರೆ, ಬಾಬಾರವರ ಕರುಣೆ, ದಯೆ, ಪ್ರೇಮ ಅಪರಿಮಿತ. ಅದನ್ನ ವರ್ಣಿಸಲು ನಮ್ಮಿಂದ ಸಾಧ್ಯವೇ ಆಗೋದಿಲ್ಲ. ಯಾರು ಅವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಡೀತಾರೋ ಅವರು ಅಂತಹದ್ದೇ ಫಲಗಳನ್ನ ಅನುಭವಿಸ್ತಾರೆ ಸ್ನೇಹಿತರೆ. ಅದೇ ಒಂದು ನಿಜ ಸಂಗತಿಯನ್ನ ಆಗಿನ ಕಾಲದಲ್ಲಿ ನಡೆದಿದ್ದನ್ನ ವಿವರಿಸಿದ್ದೀನಿ. ಆದ್ರೆ ಮೊನ್ನೆ ಮೊನ್ನೆ ನಡೆದಿರುವ ಇನ್ನೊಂದು ಸತ್ಯ ಘಟನೆಯನ್ನ ನಾನಿವತ್ತು ವಿವರಿಸ್ತಾ ಇದ್ದೀನಿ. ಆ ಪುಟ್ಟ ಬಾಲಕನ ಕೈಗಳ ಫೋಟೋವನ್ನು ಕೂಡ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಈ ಹುಡುಗನ ಅಮ್ಮ ಬಾಬಾರವರನ್ನ ತುಂಬಾ ಹಿಂದೆ ಪೂಜಿಸ್ತಾ ಇದ್ರು. ಹಾಗೆ ಈ ಹುಡುಗನಿಗೆ ಈ ಒಂದು ಚರ್ಮದ ಕಾಯಿಲೆ ಉಂಟಾಗಿದೆ. ಅಂದ್ರೆ ಈ ಕೈಗಳು ಈ ರೀತಿ ಆಗಿದೆಯಲ್ಲ, ಈ ರೀತಿ ಕಾಯಿಲೆ ಇವನಿಗೆ ಸಣ್ಣವನಿದ್ದಾಗಿಂದಲೂ ಇತ್ತು. ಇವರಪ್ಪನಿಗೆ ಇದೇ ಕೊರಗು, ನನ್ನ ಮಗನಿಗೆ ಈ ರೀತಿ ಆಗ್ಬಿಡ್ತಲ್ಲ ಅಂತೇಳಿ ದಿನನಿತ್ಯ ಮಗನ ಕೈಯಲ್ಲಿ ಎಷ್ಟು ಗುಳ್ಳೆಗಳು ಹೊಸದಾಗೆದ್ದಿದಾವೆ, ಎಷ್ಟು ಗುಳ್ಳೆಗಳು ಕಡಿಮೆ ಆಗಿದಾವೆ, ಇದೇ ರೀತಿ ಅವರಪ್ಪ ಲೆಕ್ಕ ಮಾಡ್ತಾ ಇದ್ರು. ಮನೆಯಲ್ಲಿ ಯಾವುದೇ ರೀತಿ ಸುಖ ಇಲ್ಲ, ಶಾಂತಿ ಇಲ್ಲ, ನಗು ಅನ್ನೋದೇ ಮರ್ತು ಹೋಗ್ಬಿಟ್ಟಿತ್ತು. ಅವ್ರ ಹೆಂಡತಿ ಹೇಳೋದು ಏನಪ್ಪ ವಿಚಾರ ಅಂದ್ರೆ, ನನ್ನ ಗಂಡನ ಮುಖದಲ್ಲಿ ಕಳೆನೇ ಇರ್ಲಿಲ್ಲ, ಯಾವಾಗ್ಲೂ ಚಿಂತಾಕ್ರಾಂತರಾಗೇ ಇರ್ತಿದ್ರು. ನಾನು ಇದೀನಿ ಅನ್ನೋದನ್ನು ಸಹ ಮರ್ತು ಬಿಟ್ಟಿದ್ರು. ಮಗನಿಗೆ ಹೀಗಾಗಿದೆ ಅಲ್ಲ, ಅದ್ರ ಬಗ್ಗೆನೇ ಯಾವಾಗ್ಲೂ ಯೋಚಿಸ್ತಾ ಇದ್ರು. ನನಗೂ ಕೂಡ ಈ ರೀತಿ ಆಗಿದ್ದು ನೋವು ಕೊಡ್ತಾ ಇತ್ತು. ಅದರಲ್ಲೂ ನನ್ನ ಗಂಡ ಕೂಡ ಈ ರೀತಿ ಖಿನ್ನತೆಗೆ ಜಾರಿದ್ದು ನನ್ಗೆಲ್ಲೋ ಒಂದು ರೀತಿಲಿ ವೇದನೆ ಆಗ್ತಾ ಇತ್ತು. ನಾನು ನಿಮ್ಮ ವಿಡಿಯೋಗಳನ್ನ ನೋಡಿದ ಮೇಲೆ ಬಾಬಾರವರಲ್ಲಿ ಸಂಕಲ್ಪ ಮಾಡಿ ಒಂಬತ್ತು ವಾರದ ವ್ರತವನ್ನ ಮಾಡ್ಲಿಕ್ಕೆ ಶುರು ಮಾಡಿದೆ. ಅಂದ್ರೆ ಈಗಾಗ್ಲೇ ನಾವು ಎಲ್ಲಾ ರೀತಿಲೂ ಆಸ್ಪತ್ರೆಗೆ ತೋರಿಸಿ ಮುಗ್ದು ಹೋಗಿತ್ತು. ಎಲ್ಲರೂ ಇದು ಸರಿ ಆಗೋದಿಲ್ಲ ಅಂತಾನೆ ಹೇಳಿದ್ರೆ ಹೊರತು ಎಲ್ಲರೂ ಕೂಡ ಎಷ್ಟೇ ಟ್ರೀಟ್ಮೆಂಟ್ ಕೊಟ್ಟರೂ ಸಹ ಅದು ಯಾವುದೇ ಕಾರಣಕ್ಕೂ ಸರಿಯಾಗಿರ್ಲಿಲ್ಲ. ಹಾಗಾಗಿ ನಾವು ಕೂಡ ಆ ಆಸೆಯನ್ನ ಬಿಟ್ಬಿಟ್ಟಿದ್ವಿ. ನಮ್ಮ ಮನೆಯವರು ಕೂಡ ಆ ಆಸೆಯನ್ನ ಬಿಟ್ಟು ದಿನನಿತ್ಯ ಮಗನ ಕೈಗಳನ್ನ ಬೆಳಗ್ಗೆ ಸಂಜೆ ಅಂದೇ ನೋಡ್ತಾ ನೋಡ್ತಾ ಹೀಗಾಯ್ತಲ್ಲ, ನನ್ನ ಮಗನಿಗೆ ಹೀಗಾಯ್ತಲ್ಲ ಅಂತೇಳಿ ಬಹಳ ಅಂದ್ರೆ ಬಹಳ ವ್ಯಥೆ ಪಡ್ತಾ ಇದ್ರು. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಮನೆಯಲ್ಲಿ ಸಂತೋಷ, ನೆಮ್ಮದಿ, ಶಾಂತಿ ಅನ್ನೋದೇ ಇರ್ಲಿಲ್ಲ. ಏನೋ ಒಂಥರ ಮಂಕು ಕೌದಾಗಿತ್ತು, ಏನೋ ಒಂಥರ ನಮ್ಮ ಜೀವನದಲ್ಲಿ ಕಪ್ಪು ಛಾಯೆನೇ ಆವರಿಸ್ದಂಗಾಗಿತ್ತು. ನನ್ನ ಗಂಡ ಪದೇ ಪದೇ ಹೇಳ್ತಿದ್ರು, ನಾವು ಭಗವಂತನನ್ನ ಎಷ್ಟು ನಂಬಿದೀವಿ, ಆದ್ರೂ ಕೂಡ ಈ ರೀತಿ ಆಯ್ತಲ್ಲ ಅಂತೇಳಿ. ಆಗ ನಾನು ನಿಮ್ಮ ವಿಡಿಯೋಗಳನ್ನ ನೋಡಿದ್ನಲ್ಲ, ಆಗ ನಾನು ನಮ್ಮ ಮನೆಯವರಿಗೆ ಸಮಾಧಾನ ಪಡಿಸ್ತಾ ಇದ್ದೆ, ಇದೆಲ್ಲ ನಮ್ಮ ಪೂರ್ವಾರ್ಜಿತ ಕರ್ಮ, ನಮ್ಮ ನಮ್ಮ ಮಗನಿಗೆ ಈ ರೀತಿ ಆಗಿರೋದು, ಅದನ್ನ ನಾವು ನೋಡಿ ದುಃಖಿಸುವಂತ ಪರಿಸ್ಥಿತಿ ಉಂಟಾಗಿದೆ ಅಂದ್ರೆ ನಾವ್ ಯಾರಿಗೋ ಏನೋ ಸಮಸ್ಯೆ ಮಾಡಿದ್ವಿ, ಅದು ಈ ಜನ್ಮದಲ್ಲಿ ಭೋಗಿಸ್ತಾ ಇದೀವಿ ರೀ ಅಂತ ಹೇಳಿ ನಾನು ಎಷ್ಟೋ ಸಮಾಧಾನ ಮಾಡಿದೆ. ಹಾಗೆ ನಾನು ನಿಮ್ಮ ವಿಡಿಯೋಗಳನ್ನು ನೋಡಿದ ಮೇಲೆ ಬಾಬಾರವರಲ್ಲಿ ಮತ್ತೊಮ್ಮೆ ದೃಢ ವಿಶ್ವಾಸವಿಟ್ಟು ನನ್ನ ಮಗ ಗುಣ ಆಗ್ಬೇಕು ಬಾಬಾ, ನಮ್ಮ ಪ್ರಾರಬ್ಧ ಕರ್ಮವನ್ನ ಕ್ಷಮಿಸ್ರಿ, ಆ ಮಗುವಿಗೆ ಶಿಕ್ಷೆ ಕೊಡ್ಬೇಡ್ರಿ ಅಂತೇಳಿ ನಾನೊಂದು ಪ್ರಾರ್ಥನೆಯನ್ನ ಮಾಡಿಕೊಂಡು ಒಂಬತ್ತು ಗುರುವಾರಗಳ ವ್ರತವನ್ನು ಶುರು ಮಾಡಿದೆ. ಎರಡು ವಾರ ಮಾಡಿದೆ. ಆಗ ನಮ್ಮ ಮನೆಯವ್ರು ಕೇಳಿದ್ರು, ಎರಡು ವಾರ ಮಾಡಿದೀಯಾ, ಆದ್ರೂ ಕೂಡ ಏನೂ ಬದಲಾವಣೆ ಆಗಿಲ್ಲ ಅಂತ ಹೇಳಿದ್ರು. ಆಗತ್ತೆ, ಒಂದೇ ಸರಿ ಫಲ ಸಿಗಲ್ಲ ರೀ, ಮಾಡ್ತಾ ಇದೀನಲ್ಲ ದೃಢವಾದ ವಿಶ್ವಾಸ ಇಟ್ಟು, ಬಾಬಾ ನಮ್ಮನ್ನ ಅಷ್ಟು ಸುಲಭ ಕೈ ಬಿಡಲ್ಲ ಅಂತ ಹೇಳಿ ಅವರು ಸಮಾಧಾನ ಹೇಳ್ತಾ ಇದ್ರಂತೆ. ಮೂರು ವಾರನೂ ಆಯ್ತು. ಮೂರು ವಾರ ಆದ್ಮೇಲೆ ಆ ಹುಡುಗನಲ್ಲಿ ನೀನ್ ಪೂಜೆ ಮಾಡಿದ್ದು ಫಲ ಕೊಡ್ತಾ ಇಲ್ಲ, ಬಾಬಾ ಏನೂ ಒಳ್ಳೇದ್ ಮಾಡ್ಲೇ ಇಲ್ಲ ಅಂತ ಹೇಳಿ ಅಂದ್ರಂತೆ. ಆದ್ರೆ ಮೂರು ವಾರದ ನಂತರ ಒಂದು ಚಮತ್ಕಾರವೇ ನಡೀತು. ಅಂದ್ರೆ ನಾಲ್ಕನೇ ವಾರ, ಐದನೇ ವಾರ, ಆರನೇ ವಾರ, ಏಳನೇ ವಾರ ಅಂತಿದ್ದಂಗೆ ಆ ಹುಡುಗನ ಕೈಗಳು ಸಂಪೂರ್ಣವಾಗಿ ತನ್ನಿಂದ ತಾನೇ ವಾಸಿಯಾಗ್ಲಿಕ್ಕೆ ಶುರುವಾದುವಂತೆ. ಈಗ ಆ ಹುಡುಗನ ಕೈ ಪೂರ್ಣ ಪ್ರಮಾಣದಲ್ಲಿ ಹುಷಾರಾಗಿದ್ದಾವೆ. ಅಂದ್ರೆ ಯಾವ ವೈದ್ಯರೂ ಮಾಡದ ಕೆಲಸವನ್ನ, ಈ ವಿಜ್ಞಾನ ಮಾಡದ ಕೆಲಸವನ್ನ ಒಂದೊಮ್ಮೆ ನಾವು ನಂಬಿದ ಭಗವಂತ ಮಾಡೇ ಮಾಡ್ತಾನೆ ಸ್ನೇಹಿತರೆ. ನಾವು ಎಷ್ಟೇ ವೈದ್ಯರನ್ನ ನಂಬಿ ಎಂಥದ್ದೇ ಚಿಕಿತ್ಸೆಯನ್ನ ತಗೊಳ್ತಾ ಇರ್ತೀವಿ ಅಲ್ವಾ, ಎಷ್ಟೋ ವರ್ಷಗಳಿಂದ ಅಲ್ದಾಡ್ತಾ ಇರ್ತೀವಿ, ಎಷ್ಟೋ ಹಣವನ್ನ ಖರ್ಚು ಮಾಡಿರ್ತೀವಿ. ಕಾಯಿಲೆಗಳು ನಮ್ಮನ್ನ ಆವರಿಸೋದು ನಮ್ಮ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಅವು ನಮ್ಮನ್ನ ಆವರಿಸ್ತವೆ ಸ್ನೇಹಿತರೆ. ಅಂದ್ರೆ ನಾವು ಹಿಂದಿನ ಜನ್ಮದಲ್ಲಿ ಯಾರಿಗಾದ್ರೂ ಏನಾದ್ರೂ ನೋವು ಕೊಟ್ಟಿದ್ರೆ ಆ ನೋವುಗಳನ್ನ ಈ ಕಾಯಿಲೆಯ ರೂಪದಲ್ಲಿ ನಾವು ಈ ಜನ್ಮದಲ್ಲಿ ಅನುಭವಿಸ್ಲಿ ಅನ್ನೋದೇ ಆ ಕರ್ಮ ಆಗಿರತ್ತೆ. ಹಾಗಾಗಿ ನಾವು ಅವುಗಳನ್ನ ಅನುಭವಿಸ್ತಾ ಇರ್ತೀವಿ. ಇಂತಹ ಸಂದರ್ಭದಲ್ಲಿ ಸಂದರ್ಭದಲ್ಲಿ ನಾವು ವೈದ್ಯರನ್ನ ನಂಬಿ ಚಿಕಿತ್ಸೆಯನ್ನ ತಗೊಳ್ಳೋದು ಉತ್ತಮ, ಇಲ್ಲ ಅಂತಲ್ಲ. ಅದು ನಮ್ಮ ದೇಹದ ಮೇಲಿನ ಕಾಯಿಲೆಗಳನ್ನ ವಾಸಿ ಮಾಡ್ಬೋದಷ್ಟೇ ವೈದ್ಯರು. ಆದ್ರೆ ನಮ್ಮ ನಮ್ಮ ಪ್ರಾರಬ್ಧ ಕರ್ಮವನ್ನ ವೈದ್ಯರು ಅಳಿಸ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ನಾವು ಗುರುವಿನ ಪಾದಗಳನ್ನೇ ಗಟ್ಟಿಯಾಗಿ ಹಿಡಿಬೇಕು. ಗುರುವಿನಲ್ಲಿ ನಾವು ಶರಣಾಗಿ ನಮ್ಮನ್ನ ನಾವು ಸಮರ್ಪಣೆ ಮಾಡ್ಕೊಂಡ್ರೆ, ಬಾಬಾ ಹೇಳಿದರಲ್ವಾ, ನೀನು ಎಂಥದ್ದೇ ಪಾಪಗಳನ್ನ ಮಾಡಿರು, ನೀಚಾತಿ ನೀಚ ಕೃತ್ಯಗಳನ್ನೇ ಮಾಡಿರು, ನಿನ್ನ ಪ್ರಾರಬ್ಧ ಕರ್ಮ ಎಷ್ಟೇ ಕೆಟ್ಟದಾಗಿರ್ಲಿ ಅದನ್ನ ನನ್ನ ಪಾದಗಳಿಗೆ ಒಪ್ಪಿಸು, ನನ್ನಲ್ಲಿ ಶರಣಾಗು, ಖಂಡಿತ ಈ ಮಸೀದಿ, ಈ ದ್ವಾರಕಾಮಾಯಿಲಿ ಕುಳಿತ ನಾನು ಎಂದಿಗೂ ಸುಳ್ಳನ್ನಾಡುವುದಿಲ್ಲ, ನಿನ್ನ ಭಾರಗಳನ್ನ ನಾನು ಭರಿಸುತ್ತೇನೆ, ನಿನ್ನ ಭರವಸೆಗಳನ್ನ ನಾನು ಉಳಿಸ್ಕೊಡ್ತೀನಿ ಅಂತೇಳಿ ಬಾಬಾರವರು ಮಾತು ಕೊಟ್ಟಿದ್ದಾರೆ. ಅದೇ ಪ್ರಕಾರ ಈ ಹುಡುಗನ ಜೀವನದಲ್ಲಿ ಬಾಬಾರವರು ಚಮತ್ಕಾರನೇ ಮಾಡಿದ್ದಾರೆ ಸ್ನೇಹಿತರೆ. ಅಂದ್ರೆ ಎಷ್ಟೋ ವರ್ಷಗಳಿಂದ ಅವನು ಸಣ್ಣೋನಿದ್ದಾಗಿಂದನೂ ಈ ಕಾಯಿಲೆ ವಾಸಿ ಆಗದಿದ್ದು ಈಗ ಅವರಮ್ಮ ಬಾಬಾರವರ ಒಂಬತ್ತು ಗುರುವಾರಗಳನ್ನ ಮಾಡ್ತಾ ಇದ್ದ ಹಾಗೆ, ಅಂದ್ರೆ ಮೂರು ವಾರ ಅವರು ಪೂಜೆಯನ್ನ ಮುಗಿಸಿದ್ರು. ಆಗ್ಲೇ ನಾಲ್ಕನೇ ವಾರ ಐದನೇ ವಾರ ಅನ್ನೋದಕ್ಕೆ ಮಗನ ಕೈಗಳು ಸಂಪೂರ್ಣವಾಗಿ ಗುಣಮುಖವಾಗಿದ್ದಾವೆ. ಅವರು ಅದೆಷ್ಟು ಸಂತೋಷದಿಂದ ಇವತ್ತು ಅಳ್ತಾ ಅಳ್ತಾ ಹೇಳ್ಕೊಂಡ್ರು ಅಂದ್ರೆ ಆನಂದ ಬಾಷ್ಪ ಸುರಿಸ್ತಾನೆ ಮಾತಾಡಿದ್ರು. ಈಗ ನನ್ನ ಗಂಡನೂ ಕೂಡ ಬಾಬಾರವರನ್ನ ತುಂಬಾ ನಂಬ್ತಾರೆ. ನಾವು ದಿನನಿತ್ಯ ಬಾಬಾರವರ ನಾಮಸ್ಮರಣೆಯನ್ನ ಮಾಡ್ತಾ ಇದೀವಿ. ಕೋಟಿ ನಾಮ ಸಂಖ್ಯೆಯಲ್ಲಿ ನೀವು ಹೇಳಿದ ರೀತಿಯಲ್ಲಿ ಬಾಬಾ ಬಾಬಾರವರ ನಾಮವನ್ನ ಬರಿತಾ ಇದೀವಿ. ಬಹಳ ಅಂದ್ರೆ ಬಹಳ ಆನಂದವಾಗಿದೆ, ಖುಷಿಯಾಗಿದೆ. ನಿಮ್ಗೆ ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ಸಾಲದು. ಅಂದ್ರೆ ಬಾಬಾರವರಲ್ಲಿ ನೀವು ಭರವಸೆಯನ್ನ ಮೂಡಿಸೋ ಕೆಲಸವನ್ನ ನೀವು ಮಾಡಿದ್ರಿ. ಜೀವನದಲ್ಲಿ ನಾನು ನಂಬಿಕೆನೇ ಕಳ್ಕೊಂಡ್ಬಿಟ್ಟಿದ್ದೆ, ಯಾವುದೂ ಸರಿಯಾಗೋದಿಲ್ಲ, ಹೀಗೆ ನಮ್ಮ ಜೀವನ ನಿರಂತರವಾಗಿರುತ್ತೆ ಅಂತೇಳಿ ನಾನು ಅನ್ಕೊಂಡಿದ್ದೆ. ಅಂತಹದ್ರಲ್ಲಿ ನಿಮ್ಮ ವಿಡಿಯೋಗಳಿಂದ ನಾನು ಪ್ರೇರಣೆ ಹೊಂದಿ ನಾನು ಬಾಬಾರವರಲ್ಲಿ ಮತ್ತೊಮ್ಮೆ ದೃಢ ವಿಶ್ವಾಸವಿಟ್ಟು ಅವರಲ್ಲಿ ಶರಣಾದೆ. ಖಂಡಿತ ಬಾಬಾರವರು ನನ್ನ ಕೈ ಹಿಡಿದು ನನ್ನ ಕುಟುಂಬಕ್ಕೆ ಮತ್ತೊಮ್ಮೆ ಸಂತೋಷ, ನೆಮ್ಮದಿ, ಶಾಂತಿಯನ್ನ ಕರುಣಿಸಿದ್ದಾರೆ. ಅವರ ಪ್ರೇಮ, ಅವರ ದಯೆ, ಅವರ ಕರುಣೆಯನ್ನ ನಮ್ಮ ಮೇಲೆ ಹರಿಸಿದ್ದಾರೆ. ಬಾಬಾರವರನ್ನ ನಾನು ಎಷ್ಟು ಸ್ಮರಿಸಿದ್ರು ಸಾಲದು. ಕರ್ಮಗಳನ್ನ ಅವ್ರು ತಗೊಂಡು ಅವರ ಭರವಸೆಯ ಮಾತುಗಳಲ್ಲಿ ಅವರು ಇಂದಿಗೂ ಕೂಡ ಸಚೇತರಾಗಿದ್ದಾರೆ ಅನ್ನೋದನ್ನ ಉಳಿಸ್ಕೊಂಡಿದ್ದಾರೆ. ನನಗೆ ಯಾವ ರೀತಿ ಹೊಗಳ್ಬೇಕು ಅಂತ ಹೇಳಿ ಗೊತ್ತಾಗ್ತಾನೆ ಇಲ್ಲ. ಎಲ್ಲದಕ್ಕೂ ಕಾರಣ ನೀವು, ನಿಮ್ಮಿಂದ ನನಗೆ ತುಂಬಾ ಒಳ್ಳೇದಾಗಿದೆ ಅಂತ ಹೇಳಿದ್ರು. ಸ್ನೇಹಿತರೆ, ಇದರಲ್ಲಿ ನನ್ನ ಪಾತ್ರ ಏನಿಲ್ಲ, ನಾನು ಒಂದು ಮಾಧ್ಯಮ, ಒಂದು ನಿಮಿತ್ತ ಮಾತ್ರ ಅಂತ ನಾನು ಯಾವಾಗಲೂ ಹೇಳ್ಕೊಂಡಿದ್ದೀನಿ. ನೀವು ಯಾವ ರೀತಿಯ ಭಕ್ತಿ ಭಾವವನ್ನ ಹೊಂದುತ್ತೀರೋ ಅದೇ ರೀತಿಯ ಪ್ರತಿಫಲವನ್ನ ಪಡೀತೀರಾ. ಅಂದ್ರೆ ನೀವು ದೃಢವಾಗಿ ನಿಲ್ಬೇಕು. ನಮ್ಗೆ ತುಂಬಾ ಕಷ್ಟಗಳಿದಾವೆ, ನಾವು ಬಾಬಾರವರ ಮೊರೆಗೆ ಹೋಗಿದ್ದೀವಿ, ಬಾಬಾರವರಲ್ಲಿ ಶರಣಾಗಿದ್ದೀವಿ ಅಂದಾಗ ನಾವು ಬೇಗನೆ ನಂಬಿಕೆ ಕಳ್ಕೊಂಡು ನನಗೆ ಒಂದ್ ತಿಂಗಳಾಯ್ತು, ಆರ್ ತಿಂಗಳಾಯ್ತು, ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಏನೂ ಪ್ರಯೋಜನ ಆಗಿಲ್ಲ ಅಂತೇಳಿ ಹಿಂದ್ ಸರಿದ್ರೆ ನೀವು ಅವರ ಆಶೀರ್ವಾದದಿಂದ ವಂಚಿತರಾದ ಹಾಗೆ. ಅದೇ ನೀವು ನಿಮ್ಮ ನಂಬಿಕೆ ಯಾವ ರೀತಿ ದೃಢವಾಗಿರುತ್ತೋ ಅದೇ ರೀತಿ ವಿಶ್ವಾಸವನ್ನ ನೀವು ಬಾಬಾರವರಿಂದ ಪಡ್ಕೊಳ್ತೀರಾ ಸ್ನೇಹಿತರೆ. ಬಾಬಾರವರಲ್ಲಿ ನೀವು ದೃಢವಾದ ವಿಶ್ವಾಸವನ್ನ ಇಡಬೇಕು, ಆಗ ಮಾತ್ರ ನಿಮಗೆ ಬೇಗನೆ ಫಲಗಳು ಸಿಗ್ತವೆ. ಅದು ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇನ್ನೊಂದು ಸಮಸ್ಯೆ ಆಗಿರ್ಬೋದು, ಯಾವುದೇ ರೀತಿ ಸಮಸ್ಯೆ ಆಗಿರ್ಲಿ, ಅದನ್ನ ನೀವು ಯಾವ ರೀತಿಯ ಭಾವದೊಂದಿಗೆ ಅವರ ಪಾದಗಳಲ್ಲಿ ಅರ್ಪಣೆ ಮಾಡ್ತೀರೋ ಅದೇ ರೀತಿ ಫಲಗಳನ್ನ ನೀವು ಪಡಿತಾ ಹೋಗ್ತೀರಾ ಸ್ನೇಹಿತರೆ. ಹಾಗೆ ಈ ಮಗುವಿನ ಕೈ ಈಗ ಯಾವ ರೀತಿ ಗುಣಮುಖ ಆಗಿದೆ ಅಂತೇಳಿ ಅದರ ಫೋಟೋವನ್ನ ಕೂಡ ನೋಡ್ರಿ ಸ್ನೇಹಿತರೆ. ಎರಡರಲ್ಲೂ ವ್ಯತ್ಯಾಸ ನಿಮ್ಗೆ ಗೊತ್ತಾಗತ್ತೆ. ನೀವು ಕೂಡ ಈ ಸಂದೇಶವನ್ನ ಕೇಳುತ್ತಂತೆ, ಸಂದೇಶ ಯಾವಾಗ ಬರುತ್ತೆ, ಯಾವಾಗ ಕೇಳೋಣಮ್ಮ ಅಂತೇಳಿ ಅವನು ಕೂಡ ಹೇಳ್ತಾ ಇರ್ತಾನಂತೆ. ಅಷ್ಟರ ಮಟ್ಟಿಗೆ ಅವ್ರು ಬದಲಾಗಿದ್ದಾರೆ. ಹಾಗೆ ಒಂದೊಂದಾಗಿ ಈಗ ನಮ್ಮ ಜೀವನದಲ್ಲಿ ಎಲ್ಲ ಸರಿ ಆಗ್ತಾ ಇದೆ, ಒಳ್ಳೇದಾಗ್ತಾ ಇದೆ, ಬಾಬಾರವರು ನಮ್ಮ ಜೊತೆಗಿದ್ದಾರೆ, ಬಾಬಾ ಅವರು ಇದಾರಮ್ಮ ಅಂತ ಹೇಳಿ ಅವ್ರು ಹೇಳ್ಬೇಕಾದ್ರೆ ನನಗೂ ಕೂಡ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ಸ್ನೇಹಿತರೆ. ಬಾಬಾ ಇದ್ದಾರೆ, ನಂಬಿದವರ ಪಾಲಿಗೆ ಅವ್ರು ಇದ್ದಾರೆ, ನಂಬದವರ ಪಾಲಿಗೆ ಅವರು ಮರೀಚಿಕೆನೆ. ಅವ್ರು ಎಂದಿಗೂ ತಾನಿದ್ದೀನಿ ಅಂತೇಳಿ ಗೋಚಾರ ಮಾ ಗೋಚಾರ ಆಗೋದೇ ಇಲ್ಲ ಸ್ನೇಹಿತರೆ. ಅಂದ್ರೆ ನಾವು ಏನನ್ನೇ ಪಡಿಬೇಕಾದ್ರೂ ಅಲ್ಲಿ ದೃಢವಾಗಿ ನಿಲ್ಬೇಕು. ನೀನು ಯಾವುದ್ರಲ್ಲಾದ್ರೂ ನನ್ನನ್ನು ಹಾಕು, ನೀನು ಎಷ್ಟೇ ಕಷ್ಟಕ್ಕಾದ್ರೂ ನೂಕು, ನನ್ನನ್ನು ಸಾಯಿಸು, ನನ್ನನ್ನು ಕೊಲ್ಲು, ನೀನೇನೇ ಮಾಡು, ನಾನು ನಿನ್ನ ಪಾದಗಳನ್ನು ಬಿಡೋದಿಲ್ಲ. ಇಲ್ಲ, ನನ್ನ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನನ್ನ ಜೀವನದಲ್ಲಿ ಅನೇಕ ರೀತಿಯ ನೋವುಗಳು, ದುಃಖಗಳು, ಸಮಸ್ಯೆಗಳನ್ನು ನಾನು ಎದುರಿಸ್ತಾ ಇದ್ದೀನಿ. ನಿನ್ನಲ್ಲಿ ಭರವಸೆ ಇಟ್ಟು ನಿನ್ನಲ್ಲಿ ಶರಣಾದರೆ ಅವೆಲ್ಲದರಿಂದ ಮುಕ್ತಿ ಸಿಗುತ್ತೆ ಅನ್ನೋ ಒಂದೇ ಒಂದು ಆಸೆಯಿಂದ ನಿನ್ನ ಹತ್ರ ಬಂದಿದ್ದೀನಿ ಬಾಬಾ ನನ್ನ ಆಸೆಯನ್ನು ಈಡೇರಿಸು, ನಮ್ಮನ್ನು ಒಮ್ಮೆ ಕ್ಷಮಿಸಿ, ನಮ್ಮನ್ನು ದಡ ಸೇರಿಸು, ನಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕೊಡು ತಂದೆ, ಒಂದು ಒಳ್ಳೆ ರೀತಿಯಲ್ಲಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡು ಬಾಬಾ ಅಂತೇಳಿ ನೀವು ಪ್ರಾರ್ಥನೆಯನ್ನು ಮಾಡಿದ್ದೆ ಆದರೆ ಖಂಡಿತ ಬಾಬಾ ಒಳ್ಳೇದು ಮಾಡ್ತಾರೆ ಸ್ನೇಹಿತರೆ. ಅದೇ ರೀತಿ ನಾನು ಹೇಳಿದ ಏಳು ದಿನದ ಸಂಕಲ್ಪದಲ್ಲೂ ಕೂಡ ನೀವು ಇದೇ ರೀತಿ ಪ್ರಾರ್ಥನೆ ಸಂಕಲ್ಪವನ್ನು ಇಡ್ರಿ ಸ್ನೇಹಿತರೆ. ಸಂಕಲ್ಪ ದೃಢವಾಗಿರ್ಬೇಕು. ಆ ದೃಢವಾದ ವಿಶ್ವಾಸದಲ್ಲಿ ನೀವು ಗಟ್ಟಿಯಾಗಿ ನಿಲ್ಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಮನಸ್ಸು ಚಂಚಲತೆಗೆ ಜಾರಬಾರ್ದು. ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅವರ ಕಡೆಗೆ ನೀವು ಕಿವಿಯನ್ನ ಕೊಡಬಾರ್ದು. ಏನೇ ಆಗ್ಲಿ ನನ್ನ ಬಾಬಾನಲ್ಲಿ ನಾನು ದೃಢವಾದ ವಿಶ್ವಾಸ ಬಿಟ್ಟು ಶರಣಾಗಿದ್ದೀನ, ಖಂಡಿತ ಅವರು ನನ್ನ ಕೈಗಳನ್ನು ಹಿಡಿದು ನಡೆಸ್ತಾರೆ, ನನ್ನ ಜೀವನವನ್ನು ಸರಿಪಡಿಸ್ತಾರೆ ಅನ್ನೋ ದೃಢವಾದ ವಿಶ್ವಾಸದೊಂದಿಗೆ ನಿಂತ್ಕೊಳ್ರಿ. ಖಂಡಿತ ಅಂತಹದ್ದೇ ಫಲಗಳನ್ನು ನೀವು ಜೀವನದಲ್ಲಿ ಎದುರಿಸ್ತೀರಾ ಸ್ನೇಹಿತರೆ. ಹಾಗೆ ಏಳು ದಿನದ ಈ ಸಂಕಲ್ಪ ಪೂಜೆ ತುಂಬಾ ಸರಳವಾಗಿದೆ. ಒಂದು ತೆಂಗಿನಕಾಯಿಯನ್ನ ಇಟ್ಟು ಬಾಬಾರವರ ಹತ್ರ ಸಂಕಲ್ಪ ಮಾಡಿಕೊಂಡು ಏಳು ದಿನಗಳ ಕಾಲ ಬಾಬಾರವರ ಸಾಯಿ ಸಚ್ಚರಿತ್ರೆ ಆಗಿರ್ಬೋದು, ಕೋಟಿ ನಾಮ ಸಂಖ್ಯೆಯಲ್ಲಿ ಬಾಬಾರವರ ನಾಮಸ್ಮರಣೆ ಬರೀತಾ ಇದ್ದೀರಲ್ಲ ಅದಾಗಿರ್ಬೋದು, ಒಂದು ಪ್ರಾರ್ಥನೆ ಆಗಿರ್ಬೋದು, ನಿಮ್ಮ ಮನದ ಇಚ್ಛೆ ಆಗಿರ್ಬೋದು, ಅವರ ಪಾದಗಳಲ್ಲಿ ಅರ್ಪಿಸ್ತಾ ಹೋಗ್ರಿ. ಖಂಡಿತ ಏಳೇ ದಿನಗಳಲ್ಲಿ ನಿಮ್ಮ ಇಚ್ಛೆ ಈಡೇರುತ್ತೆ. ನೀವು ಮಾಡಿದ ಪೂಜೆ, ವ್ರತ, ಒಂದು ಸಂಕಲ್ಪ ಯಾವುದೇ ಕಾರಣಕ್ಕೂ ವ್ಯರ್ಥ ಆಗ್ಲಿಕ್ಕೆ ಬಾಬಾ ಬಿಡೋದಿಲ್ಲ ಸ್ನೇಹಿತರೆ. ಖಂಡಿತ ನೀವು ಅವ್ರಿಗೆ ಏನ್ ಕೊಡ್ತೀರೋ ಅದನ್ನೇ ಅವರು ಮರಳಿ ಕೊಡೋದಂತೂ ಗ್ಯಾರಂಟಿ. ಆ ನಂಬಿಕೆ ನಿಮ್ಮಲ್ಲಿ ಇರ್ಬೇಕಷ್ಟೇ. ಹಾಗೆ ನಾನು ಇವತ್ತು ಬೆಳಗ್ಗೆ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಚಾನಲ್ಗೆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ. ಹೋಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ನಾನು ಪ್ರೇರಣಾತ್ಮಕ ವಿಚಾರಗಳನ್ನ ಹೇಳ್ತೀನಿ, ಹಾಗೆ ಆರೋಗ್ಯಭರಿತವಾದ ಅಡಿಗೆಗಳನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಯಾವ ರೀತಿ ಸರಳವಾಗಿ ನಾವು ಅಡಿಗೆಗಳನ್ನ ಮಾಡ್ಕೊಳ್ಬೋದು, ಆರೋಗ್ಯಯುತವಾಗಿ ನಮ್ಮ ಜೀವನವನ್ನ ಸರಿಪಡಿಸ್ಕೊಳ್ಬೋದು ಅಂತಾನು ತಿಳಿಸ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೆ ವಾಸ್ತು ಟಿಪ್ಸ್ಗಳನ್ನ ಹೇಳ್ಕೊಡ್ತೀನಿ, ಔಷಧಿಯುಕ್ತವಾದ ಕೆಲವು ಸಸ್ಯಗಳನ್ನ ಪರಿಚಯ ಮಾಡ್ಕೊಡ್ತೀನಿ ಸ್ನೇಹಿತರೆ. ಅದರಲ್ಲಿ ನಿಮಗೆ ಉಪಯೋಗ ಆಗತ್ತೆ. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ. ಎಲ್ಲದಕ್ಕೂ ವೈದ್ಯರಿಂದನೇ ನಮಗೆ ಪರಿಹಾರ ಸಿಗೋದಿಲ್ಲ. ಹಣ ಖರ್ಚಾಗತ್ತೆ, ಕೆಲವೊಮ್ಮೆ ಕೆಲವೊಮ್ಮೆ ಹಣ ಖರ್ಚಾಗತ್ತೆ, ಯಾವುದೇ ಕಾರಣಕ್ಕೂ ಗುಣ ಆಗೋದಿಲ್ಲ. ಅದ್ರ ಜೊತೆಗೆ ನಮ್ಮ ವಿಶ್ವಾಸನೂ ಗಟ್ಟಿಯಾಗಿರ್ಬೇಕು. ಅಂದ್ರೆ ವೈದ್ಯರ ಹತ್ರ ನಾವು ಉಪಚಾರ ಪಡ್ಕೋಬೇಕು, ಇಲ್ಲ ಅಂತಲ್ಲ. ಔಷಧೋಪಚಾರವನ್ನ ಮಾಡ್ತಾ ಮಾಡ್ತಾ ನಾವು ಆ ಗುರುವಿನಲ್ಲಿ, ನಾವು ನಂಬಿರುವ ಬಾಬಾರವರಲ್ಲಿ ಶರಣಾಗಬೇಕು. ನಮ್ಮ ನಮ್ಮ ಕಾಯಿಲೆ ಆಗಿರ್ಬೋದು, ನಮ್ಮ ರೋಗವಾಗಿರ್ಬೋದು, ನಮ್ಮ ಸಮಸ್ಯೆ ಆಗಿರ್ಬೋದು, ಅದು ಎಂಥದ್ದೇ ಕಷ್ಟ ಆಗಿರ್ಬೋದು, ದುಃಖ ಆಗಿರ್ಬೋದು, ಅವರ ಪಾದಗಳಲ್ಲಿ ಅವುಗಳನ್ನ ನಾವು ದೃಢವಾದ ವಿಶ್ವಾಸದೊಂದಿಗೆ ಅರ್ಪಿಸ್ಬೇಕು. ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನ ನಾವು ಮಾಡ್ತಾ ಹೋಗ್ಬೇಕು. ಖಂಡಿತ ಬಾಬಾ ನಮ್ಮ ಕೈ ಹಿಡಿದು ನಡೆಸ್ತಾರೆ ಸ್ನೇಹಿತರೆ. ನಾವು ಕೆಲವು ಮನೆ ಮದ್ದುಗಳನ್ನ ಬಳಸಲೇಬೇಕು ಸ್ನೇಹಿತರೆ. ಅಂದ್ರೆ ವೈದ್ಯರಿಂದ ಆಗದೆ ಇರೋದನ್ನ ಕೂಡ ಮನೆ ಮದ್ದುಗಳು ಹುಷಾರ್ ಮಾಡ್ತವೆ ಸ್ನೇಹಿತರೆ. ಅಂದ್ರೆ ಈಗಿನ ಕಾಲದಲ್ಲಿ ವೈದ್ಯಕೀಯ ಪದ್ಧತಿಯನ್ನ ನಾವು ಬಹಳ ಅನುಸರಿಸಿದೀವಿ, ಇಲ್ಲ ಅಂತಲ್ಲ. ಆದ್ರೆ ಹಿಂದಿನ ಕಾಲದಲ್ಲಿ ನಾವು ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಮನೆ ಮದ್ದುಗಳನ್ನೇ ಬಳಸ್ತಾ ಇದ್ವಿ. ಅದು ಕೂಡ ಅಷ್ಟೇ ಪರಿಣಾಮಕಾರಿಯಾದ ಒಂದು ಆರೋಗ್ಯವನ್ನ ನಮಗೆ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ನಾವಿಲ್ಲಿ ಯಾವುದನ್ನು ಅಲ್ಲಗಳಿಬಾರ್ದು. ಭಗವಂತನಲ್ಲೂ ಶರಣಾಗ್ಬೇಕು, ಗುರುವಿನಲ್ಲೂ ಸಮರ್ಪಣೆ ಆಗ್ಬೇಕು, ಹಾಗೆ ಅವ್ರು ಹಾಗೆ ಮನೆಮದ್ದುಗಳನ್ನು ಕೂಡ ಅನುಸರಿಸಬೇಕು. ಯಾಕಂದ್ರೆ ಈ ಪ್ರಕೃತಿ ಧನ್ವಂತರಿ, ಈ ಪ್ರಕೃತಿ ಈ ಧನ್ವಂತರಿ, ಈ ಪ್ರಕೃತಿಯಲ್ಲಿ ನಮ್ಮ ದೇಹಕ್ಕೆ ಔಷಧೋಪಚಾರದ ರೀತಿಯಲ್ಲಿ ಎಲ್ಲಾ ರೀತಿಯ ಸಸ್ಯಗಳನ್ನ ಭಗವಂತ ಸೃಷ್ಟಿ ಮಾಡಿದ್ದಾರೆ. ದೇಹಕ್ಕೂ ಕೂಡ ತನ್ನನ್ನು ತಾನು ಪರಿವರ್ತನೆ ಮಾಡ್ಕೊಳ್ಳುವಂತಹ ಶಕ್ತಿಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದನ್ನ ನಾನು ತುಂಬಾ ವಿಡಿಯೋಗಳಲ್ಲಿ ಹೇಳಿದ್ದೀನಿ.
ಮನಸ್ಸು ಯಾವ ರೀತಿ ಆಲೋಚನೆ ಮಾಡುತ್ತೋ ನಮ್ಮ ಸುಪ್ತ ಮನಸ್ಸು ಅದನ್ನ ಜಾಗೃತಗೊಳಿಸ್ಕೊಡುತ್ತೆ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಾನು ಆರೋಗ್ಯವಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅಂತಾನೆ ನಾವು ಯಾವಾಗಲೂ ಅನ್ಕೊಳ್ಬೇಕು. ಎಲ್ಲ ಸಮಸ್ಯೆಗಳಿಂದ ಭಗವಂತ ನನ್ನನ್ನು ಕಾಪಾಡ್ತಾರೆ, ಬಾಬಾರವರು ನನ್ನ ಕೈ ಬಿಡಲ್ಲ ಅನ್ನೋ ದೃಢವಾದ ವಿಶ್ವಾಸದಿಂದ ನಮ್ಮ ದಿನನಿತ್ಯದ ದಿನ ಶುರು ಆಗ್ಬೇಕು. ಹಾಗೆ ಮನೆಯಲ್ಲಿ ಯಾವುದೇ ರೀತಿ ಕಿರಿಕಿರಿ ಮಾಡ್ಕೊಳ್ದೆ, ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳ ಮಾಡ್ಕೊಳ್ದೆ, ಇನ್ನೊಬ್ಬರಿಗೆ ಕೆಟ್ಟದನ್ನ ಬಯಸದೆ ಒಳ್ಳೆ ರೀತಿಯಲ್ಲಿ ನಾವು ಪರಿವರ್ತನೆ ಮಾಡ್ಕೊಳ್ಳೋ ರೀತಿಯಲ್ಲಿ ನಾವು ಬದಲಾಗಬೇಕು. ಆಗ ಮಾತ್ರ ನಮ್ಮ ಜೀವನ ಸುಂದರವಾಗತ್ತೆ. ಜೀವನದಲ್ಲಿ ಒಬ್ರನ್ನ ಒಬ್ರು ಅನುಸರಿಸ್ಕೊಂಡು ನಡೆಯೋದನ್ನ ಕಲೀಲೇಬೇಕು ಸ್ನೇಹಿತರೆ. ನಾನ್ ಹೆಚ್ಚು ನಾನ್ ಕಡಿಮೆ ಅನ್ನೋ ಭಾವವನ್ನ ಇಟ್ಕೊಳ್ಳೇಬಾರ್ದು ಯಾವಾಗ್ಲೂ. ಅದೇ ನಮ್ಮ ಸಂಬಂಧಗಳಲ್ಲಿ ಬಿರುಕು ಮೂಡಿಸ್ಬಿಡುತ್ತೆ. ಹೆಚ್ಚು ನಾನ್ ಕಡಿಮೆ ಅನ್ನೋದ್ರಿಂದ ನಮ್ಮ ಸಂಸಾರ ಹಾಳಾಗತ್ತೆ ಹೊರತು ನಾವಿಲ್ಲಿ ಸಾಧನೆ ಮಾಡೋದಾದ್ರೂ ಏನು ಅಲ್ವಾ? ಅದಕ್ಕೋಸ್ಕರ ಅದನ್ನೇ ನಾವು ಹೊಂದಾಣಿಕೆ ಮಾಡ್ಕೊಂಡು ಪ್ರೀತಿ ವಿಶ್ವಾಸದಿಂದ ಒಂದಿರತ್ತೆ ಒಂದ್ ಬರತ್ತೆ ರೀತಿಯಾಗಿ ನಾವು ಅನುಸರಿಸ್ಕೊಂಡು ಜೀವನ ನಡೆಸಿದಾಗ ಸ್ವಲ್ಪ ದಿನ ನಮಗೆ ಕಷ್ಟ ಅನ್ಸ್ಬೋದು, ಆಮೇಲೆ ಆ ಜೀವನ ಅರ್ಥಪೂರ್ಣ ಅಂತ ಅನ್ಸ್ಕೊಳ್ಳಿಕ್ಕೆ ಶುರು ಮಾಡುತ್ತೆ. ಹಾಗಾಗಿ ನನ್ನ ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಅದರಿಂದನೂ ಕೂಡ ನಿಮಗೆ ತುಂಬ ಉಪಯೋಗ ಆಗತ್ತೆ ಅಂತೇಳಿ ನನ್ನ ಅನಿಸಿಕೆ. ಹಾಗಾಗಿ ಇಲ್ಲಿ ಯಾವುದನ್ನು ಸಹ ನಾವು ಅಲ್ಲಗಳಿಬಾರ್ದು. ಒಂದು ಕಾಯಿಲೆ ಬಂದಿದೆ ಅಂದರೆ ಆ ಕಾಯಿಲೆಯಿಂದ ನಾವು ಗುಣ ಆಗ್ತಾ ಇದ್ದೀವಿ ಅಂದರೆ ನಮ್ಮ ಮನೆ ಮದ್ದುಗಳು, ನಮ್ಮ ಪ್ರಕೃತಿಯಲ್ಲಿರುವ ಸಸ್ಯಗಳು ಆಗಿರ್ಬೋದು, ಹಾಗೆ ಭಗವಂತನ ಅನುಗ್ರಹ ಆಶೀರ್ವಾದ ಆಗಿರ್ಬೋದು, ಅದು ನಮಗೆ ತುಂಬ ಸಹಾಯ ಮಾಡುತ್ತೆ. ನಾವು ಏನಪ್ಪ ಒಂದು ಉಪಚಾರಕ್ಕೋಸ್ಕರ ವೈದ್ಯರನ್ನ ಸಂಪರ್ಕ ಮಾಡಬೇಕಾಗತ್ತೆ ಸ್ನೇಹಿತರೆ. ಅಷ್ಟು ಬಿಟ್ಟರೆ ನಾವಿಲ್ಲಿ ಎಲ್ಲ ರೀತಿ ಪ್ರಯತ್ನವನ್ನ ಪಡಲೇಬೇಕು. ಈಗ ನೋಡಿ, ನಮಗೊಂದು ಕಾಯಿಲೆ ಬಂದಿದೆ, ಅದನ್ನ ಸಂಪೂರ್ಣವಾಗಿ ವೈದ್ಯರು ಗುಣಪಡಿಸ್ತಾರೆ ಅಂತ ಏನು ಭರವಸೆ ಕೊಡೋದಿಲ್ಲ. ಪ್ರಯತ್ನ ಅಂತೂ ಅವ್ರು ಮಾಡ್ತಾರೆ, ಮೆಡಿಸಿನ್ಗಳನ್ನ ಕೊಡ್ತಾರೆ ಕೊಡ್ತಾರೆ ಆದ್ರೆ ಅವ್ರು ಸಂಪೂರ್ಣವಾಗಿ ಗುಣ ಆಗ್ತೀರಾ ಅನ್ನೋ ಭರವಸೆ ಮಾತ್ರ ಕೊಡೋದಿಲ್ಲ ಅಲ್ವಾ? ಒಟ್ಟು ನಿರಂತರವಾಗಿ ನಾವು ಮೆಡಿಸಿನ್ ತಗೊಳ್ಳೇಬೇಕು, ನುಂಗ್ಬೇಕು, ಇದೇ ಕೆಲಸ ನಾವು ಮಾಡ್ತಾ ಇರ್ಬೇಕು. ಆಗ ಮಾತ್ರ ನಮ್ಮ ಆರೋಗ್ಯ ಸರಿ ಇರುತ್ತೆ ಹೊರತು ಮೆಡಿಸಿನ್ ಬಿಟ್ಟ ತಕ್ಷಣ ಮತ್ತೆ ನಾವು ಅನಾರೋಗ್ಯದ ಸ್ಥಿತಿಗೆ ತಲುಪಿಡ್ತೀವಿ. ಅದೇ ನಾವು ಮನೆ ಮದ್ದುಗಳನ್ನ ಬಳಸಿ ಭಗವಂತನಲ್ಲಿ ಶರಣಾಗಿ ನಾವು ಈ ರೀತಿಯಾಗಿ ಔಷಧೋಪಚಾರವನ್ನ ಮಾಡ್ಕೊಳ್ಳೋದ್ರಿಂದ, ನಿಯಮಿತವಾಗಿ ವೈದ್ಯರನ್ನ ಸಂಪರ್ಕ ಮಾಡೋದ್ರಿಂದ ನಮ್ಮ ಆರೋಗ್ಯ ಇನ್ನೂ ಹೆಚ್ಚಿನ ಮಟ್ಟಿಗೆ ಗುಣಮುಖವಾಗುತ್ತೆ ಸ್ನೇಹಿತರೆ. ಅಂದ್ರೆ ನಾವಿಲ್ಲಿ ಯಾವುದನ್ನೂ ಅಲ್ಲಗಳಿಬಾರ್ದು, ಎಲ್ಲದಕ್ಕೂ ಅದರದ್ದೇ ಆದ ಮಹತ್ವ ಇದೆ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಬಾಬಾರವರ ನಾಮಸ್ಮರಣೆ ಮಾಡ್ರಿ, ಎಂತಹ ಕಾಯಿಲೆ ಇದ್ರೂ ಕೂಡ ಅದನ್ನ ನಿವಾರಣೆ ಮಾಡೇ ಮಾಡ್ತಾರೆ ಬಾಬಾ. ಪ್ರತಿ ಉಸಿರಲ್ಲೂ ಸಹ ಬಾಬಾರವರ ನಾಮಸ್ಮರಣೆ ಇರಲಿ. ಆ ನಾಮಸ್ಮರಣೆಯೇ ನಮ್ಮ ದೇಹಕ್ಕೆ ಪುಷ್ಟಿ, ಆರೋಗ್ಯ, ಶಕ್ತಿ, ಧೈರ್ಯ, ವಿಶ್ವಾಸ ಎಲ್ಲವನ್ನ ತಂದ್ಕೊಡ್ತಾ ಹೋಗುತ್ತೆ. ನಮ್ಮ ಜೀವನ, ನಮ್ಮ ದೇಹ ನವಚೈತನ್ಯದ ಉತ್ಸಾಹದಿಂದ ತುಂಬಿಸುತ್ತೆ. ನಮ್ಮ ದೇಹವನ್ನ ನವಚೈತನ್ಯದ ಉತ್ಸಾಹದಿಂದ ಬಾಬಾರವರ ನಾಮಸ್ಮರಣೆ ತುಂಬಿಸ್ತಾ ಹೋಗುತ್ತೆ ಸ್ನೇಹಿತರೆ. ಇದಕ್ಕಿಂತ ಆರೋಗ್ಯ ಇನ್ನೇನ್ ಬೇಕು ನಮ್ಮ ಜೀವನದಲ್ಲಿ ಅಲ್ವಾ? ಬಾಬಾರವರೇ ಕೊಡ್ತೀನಿ ಅಂತ ಹೇಳಿ ನಮ್ಮ ಬಳಿಗೆ ಬಂದಿದ್ದಾರೆ ಅಂದ್ರೆ ಅದನ್ನ ನಾವು ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋದು ಕೂಡ ನಮ್ಮ ಮನಸ್ಸಲ್ಲಿ ದೃಢ ವಿಶ್ವಾಸದ ಮೂಲಕವೇ ಅದು ಪ್ರತಿಬಿಂಬಿಸುತ್ತೆ. ಹಾಗಾಗಿ ಬಾಬಾರವರಲ್ಲಿ ನಂಬಿಕೆ ಇಟ್ಟಿದ್ದೀರಾ ಅಂದ್ರೆ ಖಂಡಿತ ಎಲ್ಲದೂ ಒಳ್ಳೇದಾಗತ್ತೆ. ಯಾವುದಕ್ಕೂ ಭಯ ಪಡಬೇಡ್ರಿ. ಜೀವನದಲ್ಲಿ ಸಮಸ್ಯೆಗಳು ಬಂದೇ ಬರ್ತವೆ, ಅದು ನಮ್ಮ ಕರ್ಮಕ್ಕನುಸಾರವಾಗಿ. ಯಾಕಂದ್ರೆ ನಮ್ಮ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನಾವು ಸುಖ, ದುಃಖ, ಕಷ್ಟಗಳನ್ನ ಇಲ್ಲಿ ಅನುಭವಿಸ್ತೀವಿ. ಹಾಗಾಗಿ ನಾವು ಬಾಬಾರವರಲ್ಲಿ, ಆ ಗುರುವಿನಲ್ಲಿ ನಾವು ಶರಣಾಗ್ಬಿಟ್ರೆ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಹಾಗೆ ನಮ್ಗೆ ಯಾವುದೇ ರೀತಿ ಮೋಸ ವಂಚನೆ ಆಗದೆ ಬಾಬಾರವರು ನಮ್ಮನ್ನ ಕಾಲ ಕಾಲಕ್ಕೆ ರಕ್ಷಿಸ್ತಾ ಹೋಗ್ತಾರೆ. ನಮ್ಮಿಂದ ಸದಾ ಒಳ್ಳೆಯ ಉದ್ದೇಶವನ್ನ ಹೊಂದಿರೋ ಕರ್ಮಗಳಾಗಬೇಕು. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡ್ಕೊಳ್ಬೇಕು. ಹಾಗೆ ಕರ್ಮಗಳು ಎಷ್ಟು ಶುದ್ಧವಾಗಿರ್ತವೋ ಅಷ್ಟೇ ಪ್ರಮಾಣದ ಆರೋಗ್ಯ, ಜೀವನದ ನೆಮ್ಮದಿ, ಸುಖ, ಶಾಂತಿ ನಮ್ಮದಾಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.